Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ, ಏನು ವಿಶೇಷ ಅಂತ ಎಲ್ಲರಿಗೂ ಗೊತ್ತಿರೋದೇನೆ ಸಂಕ್ರಾಂತಿ ಹಬ್ಬ. ಸೊ ಎಲ್ಲರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ ಬಿಲೇಟೆಡ್ ವಿಶಸ್. ಓಕೆನಾ? ಏನು ವೀಡಿಯೋ ಮಾಡೋದಕ್ಕೆ ಕಾರಣ ಅಂತ ಹೇಳಿದ್ರೆ, ಹೇಳಿದ್ನಲ್ವ ಸಂಕ್ರಾಂತಿ ಹಬ್ಬ ಏನಪ್ಪ ಇದು ಪದೇ ಪದೇ ಹೇಳಿದ್ದೆ ಹೇಳಿ ತಲೆ ತಿಂತಾಳೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇನ್ನೇನು ಓಕೆ ಸಂಕ್ರಾಂತಿ ಹಬ್ಬ ಅಂತ ಹೇಳಿಬಿಟ್ಟು ಮೆಹಂದಿ ಬಿಡಿಸ್ಕೊಳ್ಳೋಣ ಅಂತ ಬಿಡಿಸ್ಕೋತಾ ಇದ್ವಿ ನಾನು ನನ್ನ ನಾದಿನಿ. ಯಾಕೋ ನಿದ್ದೆ ಫುಲ್ ಓವರ್ ಆಗೋಯ್ತು. ಆಮೇಲೆ ಬಿಡ್ಸೋಕ್ಕಾಗದೇ ಇರೋ ಟೈಮಲ್ಲಿ ಹಾವು ಚೇಳು ಅಲ್ಲಿ ಪಲ್ಲಿ ಆಮೇಲೆ ಆತೆ ಹುಳ ಎಲ್ಲ ಬಿಡಿಸ್ಬಿಟ್ಟೆ. ನನ್ನ ತಮ್ಮನ ಹತ್ರ ಅದನ್ನೇ ಹೇಳ್ತಾಯಿದ್ದೆ, ನೋಡು ಶಿವ ನಂಗೆ ನಿದ್ದೆ ಬಂತಲ್ವ ಬಿಡ್ಸೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಪಲ್ಲಿ ಎಲ್ಲ ಬಿಡಿಸಿದ್ದೀನಿ ಅಂತ. ಓಕೆ ಮಲ್ಕೊಂಡು ಮಾರ್ನಿಂಗ್ ಎದ್ವಿ. ನನ್ನ ತಮ್ಮ ಮಾವಿನ ಎಲೆ ತಂದು ತೋರಣ ಕಟ್ತಾಯಿದ್ದ. ಓಕೆ ಸರಿ ಓಹ್ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಆ್ಯಕ್ಚುಲಿ ರಾತ್ರಿ ಮಲಗಿದ್ದು ಲೇಟಾಗಿತ್ತು. ಸೊ ಸ್ವಲ್ಪ ಲೇಟಾಗೇ ಎದ್ವಿ, ಒಂದು 7 ಗಂಟೆ ಹಂಗೆ ಎದ್ವಿ. ಇನ್ನೇನು ಹಳ್ಳಿ ಕಡೆ ಗೊತ್ತಲ್ವಾ, ಹೊರಗಡೆ ಎಲ್ಲ ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಹಾಕ್ತೀವಿ. ನಾನು ಕೂಡ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕ್ತೆ. ನೋಡಿ ನಾನು ಹಾಕ್ತಿರೋ ರಂಗೋಲಿ ಇದೇನೇ ಹಾಕಿದ್ದು. ನಾನು ಸ್ಟಾರ್ಟಿಂಗ್ ಅಂದ್ಕೊಂಡೆ ಚೆನ್ನಾಗಿ ಬರಲ್ವೇನೋ ಅಂತ ಹೇಳ್ಬಿಟ್ಟು, ಬಟ್ ಓಕೆ ಸಖತ್ ಚೆನ್ನಾಗಿ ಬಂತು. ಹೊರಗಡೆ ಒಂದು ಸ್ವಲ್ಪ ಹುಲ್ಲೆಲ್ಲ ಬೆಳೆದಿರೋದ್ರಿಂದ ಜಾಗ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಷ್ಟೆ. ಬಟ್ ಓಕೆ it's okay. ನೋಡಿ ಚೆನ್ನಾಗಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾನೇನು ಅಷ್ಟೊಂದು ಪಂಟ್ರಲ್ಲ ರಂಗೋಲಿ ಬಿಡಿಸೋದ್ರಲ್ಲಿ, ಬಟ್ ಓಕೆ ನನಗೆ ಹೆಂಗೆ ಅನಿಸುತ್ತೆ ಹೆಂಗೆ ಬರುತ್ತೆ ಹಂಗೆ ಬಿಡಿಸಿದ್ದೀನಿ. <laughs> ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಅದು ಒಂದು ಬಡೆ ಬಿಡ್ಸೋಕ್ಕೋಗಿ ಎರಡೆರಡು ಬಿಡಿಸ್ತಾಯಿದ್ದೆ, ಆ ಥರ ಆಗೋಗಿತ್ತು. ಆದರೂ ಓಕೆ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇನ್ನೇನು ಮಡಿಕೆ ಬಿಡಿಸೋಣ, ಮಡಿಕೆ ಇನ್ನೇನು ಅಂತ ಸಂಕ್ರಾಂತಿ ಹಬ್ಬ ಅಂದಮೇಲೆ ಸ್ಪೆಷಲ್ ಅದೇ ಅಲ್ವಾ, ಮಡಿಕೆ ಬೆಣ್ಣೆ ಬಿಡಿಸೋಣ ಅಂತ ಹೋಗ್ಬಿಟ್ಟು ಆ ಥರ ಬಿಡಿಸಿಟ್ಟೆ. ನನಗಂತೂ ಫೈನಲಿ ಕಂಪ್ಲೀಟ್ ಆಯಿತು ರಂಗೋಲಿ. ನೋಡಿ ಇದೇ ರಂಗೋಲಿ ನಾನು ಬಿಡಿಸ್ತಾ ಇದ್ದಿದ್ದು, ಮಡಿಕೆ ಬಿಡಿಸಿದ್ದು ಈ ಥರ. ನೋಡಿ ಚೆನ್ನಾಗಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಮಾತ್ರ ಬರೆದಿದ್ದೆ ನಾನು, ಅಷ್ಟು ಚೆನ್ನಾಗಿ ಬರೆಯೋಕ್ಕಾಗಲಿಲ್ಲ, ತುಂಬ ಸುಸ್ತಾಗೋಯ್ತು. ರಂಗೋಲಿ ಹಾಕಿ ಬಣ್ಣ ಎಲ್ಲ ಹಚ್ಚೋ ಅಷ್ಟರಲ್ಲಂತೂ ನನಗಂತೂ ಸೊಂಟ ಎಲ್ಲ ಬಿದ್ದು ಹೋಯಿತು. ಆಮೇಲೆ ಇನ್ನೇನು ಆಯಿತು, ಸ್ನಾನ ಎಲ್ಲ ಮಾಡಿಕೊಂಡು ಪಾಪುಗೆ ಸ್ವರ್ಣಾಮೃತ ಡ್ರಾಪ್ಸ್ ಇತ್ತು ಗೊತ್ತು. ಒಂದು ಸಲ ನಾನು ನಿಮಗೆ ಹೇಳಿದ್ದೆ ಸ್ವರ್ಣಾಮೃತ ಯಾಕೆ ಹಾಕಿಸ್ಬೇಕು ಅಂತ. ಸ್ವರ್ಣಾಮೃತ ಬಂದು ಆಯುರ್ವೇದಿಕ ಇದು ಮೆಡಿಕಲ್ಲು ಅಥವಾ ಆಯುರ್ವೇದಿಕ್ ಹಾಸ್ಪಿಟಲ್ಲು ಅಲ್ಲಿ ಹಾಕ್ತಾರೆ. ಧರ್ಮಸ್ಥಳ ಇದು ಹಾಸನದು ಧರ್ಮಸ್ಥಳ ಆಸ್ಪತ್ರೆಯಲ್ಲಿ ನಾವು ಹಾಕಿಸ್ತಾ ಇದ್ದಿದ್ದು. ಊರಿಗೆ ಬಂದರೆ ಅಲ್ಲಿ ಹಾಕಿಸ್ತೀನಿ, ಇಲ್ಲ ಬೆಂಗಳೂರಲ್ಲಿದ್ದರೆ JP ನಗರಲ್ಲಿ ಇಲ್ಲ ಬಸವನಗುಡಿಗೆ ಹೋಗಿ ಹಾಕಿಸ್ತೀನಿ. ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ಅದರಿಂದ ತುಂಬ ಉಪಯೋಗ ಇದೆ ಸ್ವರ್ಣಾಮೃತದಿಂದ. ದಯವಿಟ್ಟು 16 ವರ್ಷದ ಮಕ್ಕಳವರೆಗೂ ಹಾಕಿಸ್ಬೋದು, ಹಾಕಿಸೋದಾದರೆ ಹಾಕಿಸಿ. ಮನೆಗೆ ಬಂದ್ವಿ. ಓಕೆ, ಕಾಯಿ ಸುಲ್ಕೊಡೋಣ ಅಂತೇಳ್ಬಿಟ್ಟು ಸುಲಿಯೋಕ್ಕೋಗಿ ತುಂಬಾ ಸರ್ಕಸ್ ಮಾಡಿದೆ, ನನಗಂತೂ ಆಗಲಿಲ್ಲ. ಓಕೆ, ಹಂಗೂ ಫುಲ್ಲು ಟ್ರೈ ಮಾಡಿ ಇರೋ ಬರೋ ಪ್ರೆಷರೆಲ್ಲ ಹಾಕಿ ಒಂದು ಕಾಯಂತೂ ಸುಲಿದೆ, ಎಳೆಯೋಕ್ಕಂತೂ ಆಗಲೇ ಇಲ್ಲ ಸಿಪ್ಪೆನ. ನನ್ನ ಮಗಳು ಬೇರೆ ನನ್ನ ಜೊತೆ ಹೆಲ್ಪಿಂಗು ನೋಡ್ತಾ ಇರ್ಬೋದು. ಅವಳಿಗೂ ಬೇಜಾರಾಗತ್ಲಾಗ ಲಾಸ್ಟಿಗೆ ಸುಮ್ಮನೆ ಕೂತ್ಕೊಂಡ್ಳು. ನನಗಂತೂ ಅದು ಮಚ್ಚು ಬೇರೆ ಇರಲಿಲ್ಲ, ನಮ್ಮ ಮನೆಯಲ್ಲಿ ಮಚ್ಚಿಲ್ಲ. ಹಾಂ, ಇದನ್ನು ಏನಂತಾರೆ, ಹಾಂ ಓಕೆ. ಅದೆಲ್ಲ ಆದಮೇಲೆ ಇನ್ನೇನು ಸ್ನಾನ ಗೀನ ಎಲ್ಲ ಆಗಿತ್ತು ಆವಾಗಲೇ, ದೇವಸ್ಥಾನ ಇದು ಆಸ್ಪತ್ರೆಗೆ ಹೋಗಿ ಬರೋಕ್ಕೂ ಮುಂಚೆನೇ. ಸರಿ, ನನ್ನ ಆದ್ನಿ ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿದ್ಲು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನೇನು ಸಂಜೆ ಆಯಿತು. ನನ್ನ ಮಗಳನ್ನ ಚೆನ್ನಾಗಿ ರೆಡಿ ಮಾಡಿ ಫಲ ಎರೆಯೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಆದಮೇಲೆ ಓಕೆ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಸಂಕ್ರಾಂತಿ ಹಬ್ಬದಲ್ಲಿ ಇದು ವಿಶೇಷ. ಮಕ್ಕಳು 5-10 ವರ್ಷದಿಂದ ಒಳಗಡೆ ಇರೋ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಮಾಡಬಹುದಂತೆ. ನನಗೂ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ನಾನು ಕೂಡ ಯೂಟ್ಯೂಬಲ್ಲೇ ನೋಡಿದ್ದು. ಹೇಗೆ ಮಾಡೋದು ಅಂತ ಹೇಳಿದ್ರೆ, ನನ್ನ ಮಗಳನ್ನು ಚೆನ್ನಾಗಿ 5 ಗಂಟೆ 6 ಗಂಟೆ ಅಷ್ಟರಲ್ಲಿ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಕೆಳಗಡೆ ಒಂದು ಜಮ್ಕನ ಹಾಕ್ಕೊಂಡೆ. ಹಾಕ್ಕೊಂಡಾದ್ಮೇಲೆ ಒಂದು 5 ತಟ್ಟೆ ತುಂಬಿಸ್ಕೊಳ್ಳಿ. ನೀವು ಮುಂದಿನ ವರ್ಷ ಮಾಡೋದಾದರೆ, ಈ ವರ್ಷ ಅಂತೂ ಇನ್ನೇನು ಮುಗ್ದೋಯ್ತು. 5 ತಟ್ಟೆ ಏನಂದರೆ ಹಣ್ಣು, ಕಾಯನ್ಸು, ಆಮೇಲೆ ಎಳ್ಳು ಬೆಲ್ಲ, ವೀಳ್ಯದೆಲೆ, ಅಡಿಕೆ, ಹೂವು, ಅರಿಶಿನ ಕುಂಕುಮ ಇಷ್ಟು ಇಟ್ಕೊಂಡು 5 ತಟ್ಟೆ ತುಂಬಿಸ್ಕೊಂಡೆ. ಮತ್ತು ಆರತಿ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದನ್ನು ಹೇಗೆ ಮಾಡೋದು ಅಂದರೆ, ಇದೆಲ್ಲ ಆದಮೇಲೆ ಅವಳಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಒಂದು ಅರ್ಧ ಸೇರಿಗೆ ಎಳ್ಳು ಬೆಲ್ಲ, ಹೂವು, ಹಣ್ಣು, ಕಾಯನ್ನು ಇಷ್ಟು ಹಾಕ್ಕೊಂಡು ಅವಳ ತಲೆ ಮೇಲೆ ಹಾಕಿ ಒಂದು 3 ಸಲ ಇದು ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರುತ್ತಂತೆ, ಚೆನ್ನಾಗಿರ್ತಾರೆ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ದಿನ ಇದನ್ನು ಮಾಡ್ತಾರೆ. ದಯವಿಟ್ಟು ದೃಷ್ಟಿ ತೆಗೆಯೋದನ್ನು ಮರಿಬೇಡಿ. ಯಾಕೆ ಅಂದರೆ ದೃಷ್ಟಿ ತೆಗೆದ್ರೆ ಅವ್ರಿಗೇನೇ ದೃಷ್ಟಿಯಾಗಿದ್ದರೂ ಹಳೇದೆಲ್ಲ ಒಳ್ಳೆಯದಾಗುತ್ತೆ, ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಓಕೆ, ಅದೆಲ್ಲ ಆದಮೇಲೆ ಸರಿ ಎಳ್ಳು ಬೀರು ಬೀರೋಣ, ಎಳ್ಳು ಬೆಲ್ಲ ಬೀರೋಣ ಅಂತ ಹೇಳ್ಬಿಟ್ಟು ಹೋಗಿ ಎಳ್ಳು ಬೆಲ್ಲ ಬೀರಿ ಬಂದ್ವಿ ನಾನು ನನ್ನ ಮಗಳು. ನೋಡ್ತಾ ಇರ್ಬೋದು, ತುಂಬ ಖುಷಿಯಾಗುತ್ತೆ. ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಎಲ್ಲಿಲ್ಲದ ಖುಷಿ, ಆನಂದ, ನಿಜ ಸಂತೋಷ ತಡ್ಕೊಳಕ್ಕಾಗಲ್ಲ, ಅಷ್ಟು ಖುಷಿಯಾಗುತ್ತೆ. ಸೀರಿಯಸ್ಸಾಗಿ ಹೇಳಬೇಕು ಅಂದರೆ ನಮ್ಮ ಊರಲ್ಲಿ ಎಲ್ಲ ಹಳೇ ಫ್ರೆಂಡ್ಸೇ ಆಗಲಿ ಅಥವಾ ಯಾರೇ ಆಗಲಿ ಮೀಟ್ ಆಗೋದೇ ಈ ಹಬ್ಬದಲ್ಲಿ. ಇದು ಮಹಾಲಯ ಅಮಾವಾಸ್ಯೆನೂ ಅಷ್ಟೊಂದು ಇದು ಮಾಡಲ್ಲ. ಆಮೇಲೆ ನಮ್ಮೂರಿಗೆ ರಂಗನಾಥ ಸ್ವಾಮಿ, ಶ್ರೀ ರಂಗನಾಥ ಸ್ವಾಮಿ ನಮ್ಮ ಊರಿಗೆ ಬರುತ್ತೆ ಹಬ್ಬದ ದಿನ. ನೀವೇ ನೋಡ್ತಾ ಇರ್ಬೋದು. ಆಮೇಲೆ ಇನ್ನೇನು ಕೇಳಬೇಕಾ, ಆ ತಮಟೆ ಬಾರಿಸ್ತಾ ಇರ್ತಾರೆ. ನನ್ನ ಮಗಳಂತೂ ಅಲ್ಲೇ ಡ್ಯಾನ್ಸು. ರಂಗನಾಥ ಸ್ವಾಮಿ ದೇವ್ರು ಬಂದಿತ್ತು, ಮನೆ ಬಾಗಿಲಿಗೂ ಬಂದಿತ್ತು, ಅದನ್ನು ವೀಡಿಯೋ ಮಾಡಿ.
ಮಹಾರಾಜ ನನ್ನ ಜೊತೆಗಾರ,
ಮಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ಬಂದೆ
ನೀ ಬಂದೆ, ನನ್ನ ಬಾಳಿಗೆ
ಸಂಕ್ರಾಂತಿ ಬಂತು.